ನಾನು ಚಿಕ್ಕ ವಯಸ್ಸಲ್ಲಿ ಅಂದರೆ 4ನೇ ವರ್ಷದಿಂದ ಕರಾಟೆ ಅಭ್ಯಾಸನ ಸ್ಟಾರ್ಟ್ ಮಾಡಿದೆ. ನಾನು ಕಂಟಿನ್ಯೂ ಪ್ರಾಕ್ಟೀಸ್ ಮಾಡಿ 8 ಇಯರ್ಸ್ ಇದ್ದಾಗ ನಾನು ಬ್ಲ್ಯಾಕ್ ಬೆಲ್ಟ್ ತೊಗೊಂಡೆ. ಮಧ್ಯ ನನಗೆ ಹೆಲ್ತ್ ಇಶ್ಯೂಸ್ ಆಗಿದ್ದರಿಂದ ಸ್ವಲ್ಪ ಕರಾಟೆ ಬಿಟ್ಟ ಮೇಲೆ ಹೆಲ್ತ್ ಇಶ್ಯೂಸ್ ಆಯಿತು. ಸೊ ಅದಾದಮೇಲೆ ಮತ್ತೆ ನಾನು ಕರಾಟೆಯಿಂದ ಹೆಲ್ತ್ ಇಶ್ಯೂಸ್ ಅದನ್ನ ಸರಿ ಮಾಡ್ಕೊಳ್ಳೋಕ್ಕೆ ವಾಪಸ್ ಬಂದು ಸೆಕೆಂಡ್ ಡಿಗ್ರಿ ಬ್ಲ್ಯಾಕ್ ಬೆಲ್ಟ್ನ ಮಾಡಿ ಥರ್ಡ್ ಡಿಗ್ರಿ ಬ್ಲ್ಯಾಕ್ ಬೆಲ್ಟ್ನ ಜಪಾನಲ್ಲಿ ಮಾಡಿಕೊಂಡೆ. ಜಪಾನಲ್ಲಿ ಮಾಡ್ಕೊಂಡ್ಮೇಲೆ ನನಗೆ ಈಗ ಮೇನಾಗಿ ಹಾವೇರಿ ಡಿಸ್ಟಿಕ್ಕನ್ನು ಇಂಪ್ರೂವ್ ಮಾಡಬೇಕನ್ನೋದು ಸರ್, ನಮ್ಮ ಸರ್ ನಾರಾಯಣ್ ಸರ್ ಅವ್ರ ಲೈಫ್ ಏಮ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ನನಗೆ ಹಾವೇರಿ ಡಿಸ್ಟಿಕ್ಕನ್ನು ನಾನು ಅವ್ರ ಜೊತೆ ಇಂಪ್ರೂವ್ಮೆಂಟ್ ಮಾಡಬೇಕೋಸ್ಕರ ಅಲ್ಲಿ ನಮಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ WKF coach exam ಮಾಡ್ಕೊತ ಅವ್ರು ನನಗೆ ಸಜೆಸ್ಟ್ ಮಾಡಿದರು. ಸೊ ಅದನ್ನು ನಾನು ನಮ್ಮ AKSK team ಏನಿದೆ, ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್, ಅಲ್ಲಿ ಪ್ರೆಸಿಡೆಂಟ್ ಅರುಣ್ ಮಾಚಯ್ಯ ಸರ್ ಆಗಲಿ ಮತ್ತು ಜನರಲ್ ಸೆಕ್ರೆಟರಿ ಭಾರ್ಗವ ರೆಡ್ಡಿ ಸರ್ ಆಗಲಿ, ಅವರ ಸಪೋರ್ಟ್ ಮೂಲಕ ನಾನು ವರ್ಲ್ಡ್ ಕರಾಟೆ ಫೆಡರೇಷನಲ್ಲಿ ಕೋಚ್ ಎಕ್ಸಾಮ್ ಮಾಡ್ಕೊಂಬಂದೆ. ಅಲ್ಲಿ ಕೋಚ್ ಎಕ್ಸಾಮಲ್ಲಿ ನಮ್ಮ ಟೀಮಿಂದ ಕರ್ನಾಟಕದಿಂದ ನಾವು ಇಬ್ಬರು ಮಹಿಳೆಯರು ಹೋಗಿದ್ದು, ಫಸ್ಟ್ ಟೈಮ್ ಇಬ್ಬರು ಹೋಗಿದ್ದು. ಸೊ ಅಲ್ಲಿ ಮುಗಿಸ್ಕೊಂಬಂದ್ಮೇಲೆ ಈಗ ನಾವು ಅದನ್ನು ಅಲ್ಲಿ ಕಲ್ತಿದ್ದನ್ನು ಯೂಸ್ ಮಾಡಿಕೊಂಡು ನಮ್ಮ ಡಿಸ್ಟಿಕ್ಕನ್ನು ನೆಕ್ಸ್ಟ್ ಲೆವೆಲಿಗೆ ತೊಗೊಂಡೋಗ್ಬೇಕು. ನೆಕ್ಸ್ಟ್ ಏಷ್ಯನ್ ಗೇಮ್ಸ್ ಆಗಲಿ, ಕಾಮನ್ವೆಲ್ತ್ಸ್ ಆಗಲಿ, higher national levels, world karate federation ಟೂರ್ನಮೆಂಟ್ಸಿಗೆಲ್ಲ ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಪಾರ್ಟಿಸಿಪೇಟ್ ಮಾಡಿ ಮೆಡಲ್ಸ್ ಮಾಡಿಸ್ಬೇಕನ್ನೋದು ನಮ್ಮ ಹೈಸ್ಕೂಲ್ ಮತ್ತು ಕಾಲೇಜ್ ಹೆಣ್ಮಕ್ಳಿಗೆ. ಅರೌಂಡ್ 500 to 600 students 1 ಇಯರಲ್ಲಿ ಬರ್ತಾರೆ, ನಾನು ಟ್ರೈನ್ ಮಾಡ್ತೀನಿ. ಸೊ ಹಾಗೆ ನಾನು 2-3 ಇಯರ್ಸಿಂದ ಗೌರ್ಮೆಂಟ್ ಸ್ಕೂಲ್ಸ್ ಮಾಡ್ತಿದ್ದೀನಿ. ಬಟ್ ಟೀಚಿಂಗ್ ನಾನು ಕರಾಟೆ ಸ್ಟಾರ್ಟ್ ಮಾಡಿ ಒಂದು 8 ಇಯರ್ಸ್ ಮೇಲೇ ಆಯಿತು. ಸೊ ನೆಕ್ಸ್ಟ್ ಹಾಗೆ ಈಗ ನೆಕ್ಸ್ಟ್ ವರ್ಲ್ಡ್ ಕರಾಟೆ ಫೆಡರೇಷನ್ ಮುಖಾಂತರ ನಾವು ಆ ನಾಲೆಜನ್ನು ಮಕ್ಕಳಿಗೆ ಕೊಟ್ಟು ಏಷ್ಯನ್ ಗೇಮ್ಸ್ ಆಗಲಿ, ನ್ಯಾಷನಲ್ಸ್ ಆಗಲಿ, ಕಾಮನ್ವೆಲ್ತ್ ಆಗಲಿ ಮತ್ತು WKF ಟೂರ್ನಮೆಂಟ್ಸಿಗೂ ಕರ್ಕೊಂಡೋಗಿ ಅವ್ರನ್ನ ಮೆಡಲ್ಸ್ ಮಾಡಬೇಕು ಅನ್ನೋದು ನಮ್ಮ ಆಸೆ ಇದೆ.
ನಾನು ಮನೀಷಾ ಅವರಿಗೆ ಕರಾಟೆ ಟೀಚ್ ಮಾಡಿದ್ದೀನಿ. ಅವಳು ಚಿಕ್ಕವಳು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ಅವ್ರ ತಾಯಿಯವರು ಕರ್ಕೊಂಡು ಬಂದು ನನ್ನ ಮಗಳು ಕರಾಟೆ ಕಲಿಬೇಕಂತ ಸೇರಿಸಿದ್ರು. ಅವಾಗಿಂದ ತುಂಬ ಅವ್ರ ತಾಯಿಯವರು ಅವಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವಳು ಹಾಗೆ ಕಲಿತಾ ಇದ್ದಾಳೆ. ಈಗ M.Tech ಮಾಡಿದ್ದಾಳೆ, ಎಜುಕೇಷನಲ್ಲಿ ಎಲ್ಲ ಮಾಡ್ತಾ ಅವಳೀಗ ಥರ್ಡ್ ಡಿಗ್ರಿ ಬ್ಲ್ಯಾಕ್ ಬೆಲ್ಟು. ಅದು ಬೇರೆ ಮೊನ್ನೆ ದುಬೈಯಲ್ಲಿ ನಡೆದಂಥ WKF coach ಎಕ್ಸಾಮಲ್ಲಿ ಅವಳು ಪಾಸಾಗಿದ್ದಾಳೆ. ಆಮೇಲೆ ನಾವು ಕಲಿಯುವಾಗ ಸ್ಪೋರ್ಟ್ಸಾಗಿ ಸ್ಕೂಲಲ್ಲಿ ಕಾಲೇಜಲ್ಲಿ ಇರಲಿಲ್ಲ. ಈಗ ಅದು ಸ್ಕೂಲ್ ಗೇಮ್ಸ್ ಆಗಿ ಕಾಲೇಜಲ್ಲಿ ಎಲ್ಲ ಇದೆ. ಸೊ ಈಗ ಮಕ್ಕಳಿಗೆ ನಾವು ಏನಂದರೆ ಎಷ್ಟು ಅವ್ರಿಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಗ್ಗೆ ನಾವು ಪರ್ಫೆಕ್ಟಾಗಿ ತಿಳಿಸ್ತೀವಿ, ಅವರಷ್ಟೇ ಪರ್ಫೆಕ್ಟಾಗಿ ಅಲ್ಲಿ ಗ್ರೌಂಡಲ್ಲಿ ಚೆನ್ನಾಗಿ ಆಟ ಆಡಿ ಬರ್ತಾರೆ. ಸೊ ಯಾಕಂದರೆ ಕೆಲವೊಂದು ಮಕ್ಕಳಿಗೆ ಯಾವುದಕ್ಕೆ ವಾರ್ನಿಂಗ್ ಕೊಡ್ತೀವಿ, ಯಾವುದಕ್ಕೆ ನಾವು ಜುಗಾಯ್ ಕೊಡ್ತೀವಿ, ಅವ್ರಿಗೆ ಎದ್ರ ಸಂಬಂಧ ಪಾಯಿಂಟ್ ಕೊಡ್ತೀವಿ ಅನ್ನೋದು ಮಕ್ಕಳಿಗೆ ಅಷ್ಟು ಕಂಪ್ಲೀಟಾಗಿ ನಾಲೆಜ್ ಇರೋಲ್ಲ. ಸುಮ್ಮನೆ ಏನೋ ಫೈಟ್ ಮಾಡಬೇಕು, ಫೈಟ್ ಮಾಡ್ತಾ ಇರ್ತಾರೆ. ಬಟ್ ಸ್ಪೋರ್ಟ್ಸ್ ಕರಾಟೆನೇ ಬೇರೆ, ಅದು ಟೋಟಲ್ ಒಂದು ಡಿಫ್ರೆಂಟ್. ಅದರೊಳಗೆ ಸ್ಕಿಲ್ಸು, ಸ್ಪೀಡು, ಟೆಕ್ನಿಕ್ಸು ಎಲ್ಲ ಇನ್ಕ್ಲೂಡ್ ಇರುತ್ತೆ. ಸೊ ಇದನ್ನು ಮಕ್ಕಳಿಗೆ ಒಳ್ಳೆ ರೀತಿ ಅವಳು ನಮ್ಗಿಂತ ಹೆಚ್ಚಿಗೆ ತಿಳ್ಕೊಳ್ತಾ ಇದ್ದಾಳೆ. ಯಾಕಂದ್ರೆ ನಮಗೆ ಅವನ್ನೆಲ್ಲ ಮಾಡೋಕ್ಕಾಗಲಿಲ್ಲ. ಅವರು WKF exam ಎಲ್ಲ ಮಾಡಿ ಒಳ್ಳೆ ಚೆನ್ನಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಮಕ್ಕಳಿಗೆ ವೆಲ್ ಟ್ರೈನಿಂಗ್ ಮಾಡ್ತಾ ಇದ್ದಾಳೆ. ಸೊ ನಮ್ಮ ಜಿಲ್ಲೆಯೊಳಗಡೆ ಆಯಿತು, ಮಂಗಳೂರು ಒಳಗಡೆ ಆಯಿತು, ಹೊಸಪೇಟೆಯಲ್ಲಿ ಆಯಿತು, ಎಲ್ಲ ಟ್ರೈನಿಂಗ್ ಮಾಡಲಿಕ್ಕೆ ಅವಳೆಲ್ಲ ತಯಾರಾಗಿದ್ದಾಳೆ. ಈಗ ನಮ್ಮ ಸ್ಟೈಲಿನ ಎಲ್ಲೆಲ್ಲಿ ಆಲ್ ಓವರ್ ಕರ್ನಾಟಕ ಎಲ್ಲೆಲ್ಲಿ ಬ್ರಾಂಚಸ್ ಇದೆ ಅಲ್ಲಿಗೆ ಈ ಸ್ಪೋರ್ಟ್ಸ್ ಕರಾಟೆದು ಯಾವ ರೀತಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಮನೀಷಾ ಟ್ರೈನ್ ಮಾಡ್ತಾ ಇದ್ದಾಳೆ. ಅದು ನಮಗೆ ತುಂಬ ಸಂತೋಷ ತಂದುಕೊಟ್ಟಿದೆ. ಈಗ WKF World Karate Federation coach exam pass ಮಾಡಿದ್ದಾರೆ ಮೊನ್ನೆ ದುಬೈಯಲ್ಲಿ. ಕರ್ನಾಟಕದ ಇಬ್ಬರು ಮಹಿಳೆಯರಲ್ಲಿ ಇವರು ಒಬ್ಬರು, ಇನ್ನೊಬ್ಬರು ಶ್ರೀಜಾ ಮೇಡಮ್ ಅಂತ ಬೆಂಗಳೂರವರು, ಅವರೊಟ್ಟಿಗೆ ಹೋಗಿ ಇವರಿಬ್ಬರು ಪಾಸಾಗಿ ಬಂದಿದ್ದಾರೆ. ಇದು ನಮ್ಮ ರಾಜ್ಯಕ್ಕೇ ಒಂದು ಹೆಮ್ಮೆಯ ವಿಷಯ. ಮತ್ತು ಏನಂದರೆ, ಈಗ ನಾವು ಎಷ್ಟು ಅಚೀವ್ಮೆಂಟ್ ಮಾಡಿದ್ದೀವಿ ಈ ಕರಾಟೆ ಒಳಗಡೆ, ನಮ್ಮ ಮಕ್ಕಳು ಅದು ನಮಗಿಂತ ಹೆಚ್ಚಿಗೆ ಸಾಧನೆ ಮಾಡಿದಾಗ ಒಂದು ತುಂಬ ಒಂದು ಗೌರವನೂ ಸಿಗುತ್ತೆ, ಒಂದು ಖುಷಿ ವಿಷಯ. ಅವರು ಅದನ್ನು ಮಾಡಿದ್ದಾರೆ, ನಮ್ಮನ್ನು ವಿದ್ಯೆಯಲ್ಲಿ ಅವ್ರು ಮೀರಿಸಿದ್ದಾರೆ ಅಂತ ಹೇಳೋಕ್ಕೂ ಏನು ಇದು ಇಲ್ಲ, ಅವರು ನಮ್ಮನ್ನು ಮೀರಿಸಿದ್ದಾರೆ. ಈಗ ಇನ್ನೂ ಮುಂದುವರಿಲಿ ಅಂತ ಭಗವಂತನಲ್ಲಿ ಬೇಡ್ಕೊಂಡು.
ಸ್ಟೇಟ್ನಲ್ಲಿ ಒಂದು ಬಾರಿ ಸಿಲ್ವರ್, ಎರಡು ಬಾರಿ ಬ್ರೋನ್ಸ್ ತೆಗೆದುಕೊಂಡಿದ್ದೇನೆ. ನಾನು ಇಲ್ಲಿ ಕಿಕ್ಸ್ ಎಲ್ಲ basics, katas, higher grade katas ಎಲ್ಲ ಕಲಿತೆ. ಮುಂದೆ ನಾನು ಬ್ಲ್ಯಾಕ್ ಬೆಲ್ಟ್ ಆಗಿ ಮತ್ತೆ WKF champion ಆಗಬೇಕೆಂದು ಆಸೆ ಇದೆ. ಅವರು ಕಾಳಜಿ ತೊಗೊಂಡು ಕಲಿಸ್ತಾರೆ, ಚೆನ್ನಾಗಿ ಕಲಿಸ್ತಾರೆ.